ಶ್ವೇತಾಂಬರಧರೆ ದೇವಿ ಪದ್ಮಾಸನಸ್ಥಿತೆ ದೇವಿ ಶ್ವೇತಾಂಬರಹರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತ ಮಹಾಲಕ್ಷ್ಮಿ ನಮೋಸ್ತುತೇ.
Hi friends, welcome back to our channel. Video ನೋಡಿದ್ದೀರಾ ಅನಿಸುತ್ತೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನಿಸುತ್ತೆ. ನಾವು ನಿನ್ನೆ ನೈಟು ಕೆಂಚಮ್ಮನ ಗುಡಿಗೆ ಹೋಗಿದ್ವಿ ಗೌಡನಕುಂಟೆಯಲ್ಲಿ. ತುಂಬ ಭಾಳ ವರ್ಷ ಆದಮೇಲೆ ಈ ಜಾತ್ರೆ ನಡೀತಿರೋದು. ತಿರ್ಗಾ ಮತ್ತೆ ನಾನು ಜಾತ್ರೆ ನೋಡೋದಕ್ಕಾಗಲ್ಲ ಜಲ್ದಿ ದಿನ ಅಂತ, ಪಾಪು ಇದೆಯಲ್ವ, ಸೊ ಅದಕ್ಕೋಸ್ಕರ ನಿನ್ನೆ ನೈಟೇ ಹೋಗಿ ಬಂದ್ವಿ ನಾವು. ವಿಗ್ರಹ ಸ್ಥಾಪನೆ ದಿನ ನೈಟು ತುಂಬ ಊರು ತುಂಬ ಲೈಟಿಂಗ್ಸು. ಇದೇನಕ್ಕೆ ಅಂದರೆ ಭಾಳ ವರ್ಷದ ಮೇಲೆ ಈ ಜಾತ್ರೆ ನಡೀತಿದೆ. ಏನಿಲ್ಲ ಅಂದರೆ ಕೇವಲ ಒಂದು 15-18 ವರ್ಷ ಆಗಿರ್ಬೋದು ಈ ಜಾತ್ರೆ ನಡೆದು. ನೋಡಿ, ಗುಡಿ ಅಂತೂ ಚೆನ್ನಾಗಿ ಕಟ್ಸಿದ್ದಾರೆ. ಈ ಗುಡಿ ಕಟ್ಸೋದಕ್ಕೋಸ್ಕರ ಏನಿಲ್ಲ ಅಂದರೂ 2ರಿಂದ 3 ಕೋಟಿ ಖರ್ಚಾಗಿದೆ. ಬಟ್ ಈ ಗುಡಿ ಕಟ್ಸೋದಕ್ಕೆ ಭಾಳಷ್ಟು ಟೈಮ್ ತಗೊಂತು. ಉದ್ಗೂರು ಜಾತ್ರೆ ಆಗಿದ್ದು ನೆಕ್ಸ್ಟ್ನೇ ದಿನದಿಂದನೇ ಈ ಊರಿನ ಜಾತ್ರೆ ಅಂದರೆ ಗೌಡನಕುಂಟೆ ಕೆಂಚಮ್ಮನ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಗುಡಿ ನೋಡಿ, ಗುಡಿ ಸುತ್ತಮುತ್ತ ಯಾವ ರೀತಿ ಇದೆ ಅಂತ. ಗುಡಿ ಒಳಗಡೆ ಇವರು ನವಗ್ರಹ ಇಟ್ಟಿದ್ದಾರೆ. ಆಮೇಲೆ ಗೋಪುರಗಳಿದ್ದಾವೆ ನೋಡಿ. ಈ ಗೋಪುರಗಳ ದೊಡ್ಡ ಗೋಪುರ ಆಲ್ರೆಡಿ ಇಟ್ಟಾಗಿದೆ. ನೆಕ್ಸ್ಟು ಅಲ್ಲಿ ಪೂಜೆ ಹಾಕಿ ಹೋಮ ಪೂಜೆ ಆಗಿದ ತಕ್ಷಣ ನೆಕ್ಸ್ಟ್ ಇಲ್ಲೊಂದು ಕಳಸ ಪೂಜೆ ಇದ್ದಾವೆ. ಆಮೇಲೆ ಇಲ್ಲಿ ವಿಗ್ರಹಗಳಿದ್ದಾವೆ ನೋಡಿ, ಗಣಪತಿದಾಗಿರ್ಬೋದು, ಲಿಂಗದ್ದಾಗಿರ್ಬೋದು ಎಲ್ಲ. ಇದು ಕಾಣಿಕೆ ಕೊಡೋರು ಈ ಮೂಲಕ ಕಾಣಿಕೆ ಕೊಡ್ಬೋದು. ನೋಡಿ, ಕೆಂಚಮ್ಮನ ದೇವಿನ ಅಲಂಕಾರದಿಂದ ತೆಗ್ದಿದ್ದಾರೆ. ಯಾಕಂದರೆ ನಾವು ಲಾಸ್ಟ್ ಕ್ಲೋಸಿಂಗ್ ಟೈಮ್ಗೆ ಹೋಗಿದ್ದು. ನೋಡಿ, ನನ್ನ ಮಗನೂ ಅಷ್ಟೇ ಅಲ್ಲುಳಾಕಿದ್ವಿ, ಫಸ್ಟ್ ಅವನೇ ಹೊಟ್ಟೆ ಒಳ ಹಾಕ್ಬಿಟ್ಟ ಅಲ್ಲಿ. ನೋಡಿ, ಕಾಣಿಕೆ ಮೂಲಕ ಇವರು ವಿಗ್ರಹ ಆಗಿರ್ಬೋದು, ಇಲ್ಲ ಏನಾದರೂ ಸಮಥಿಂಗ್ ನಮಗೇನು ಇಷ್ಟ ಆಗುತ್ತೋ ಅದನ್ನು ಕೂಡಿಸ್ಬೋದು. ಇವತ್ತು ನಾವು 11:30 ಆಗಿತ್ತು, ಆದ್ರೂ ಊಟ ಬಡಿಸ್ತಾನೇ ಇದ್ದರು. 12 ಗಂಟೆವರೆಗೂ ಲಾಸ್ಟ್ ಅಂತೆ. ಊಟ ಮಾಡಿಕೊಂಡು ನಮ್ಮ ಆ ಚಿಕ್ಕಪ್ಪನ ಮಗ ಡ್ರಾಮಾ ಹಾಕಿದ್ದ. ಆ ಡ್ರಾಮಾ ನೋಡೋದಕ್ಕೆ ಅಂತ ನಾವು ಹೋಗಿದ್ವಿ. ಬಟ್ ನಾವು ಹೋಗೋಷ್ಟೊತ್ತಿಗೆ ಆ ಪಾತ್ರನೇ ಮುಗ್ದೋಗಿತ್ತು. ಆಯಿತು ಬಿಡಿ, ಇನ್ನೊಂದು ಚಿಕ್ಕ ಪುಟ್ಟ ಪಾತ್ರ ಇದಾವಂತ ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ವಿ. ನಾನು ಮೇಯ್ನ್ ಹೇಳ್ತಾ ಇದ್ದೀನಿ ನೋಡಿ, ಇವ್ರಿಗೆ ಗುಡಿ ಪೂಜಾರಪ್ಪ ಅವರು. ಇದು ಗುಡಿ ಮೇಲೆಯಿಂದ ನಿಂತು ತೆಗ್ದಿರೋಂತಹ ಫೋಟೋ. ಇವರು ಬಂದ್ಬಿಟ್ಟು ಗುಡಿಯ ಮನೆ ಹೆಣ್ಣು ಮಕ್ಕಳು. ಇದು ನೋಡಿ, ಈ ಜಾತ್ರೆ ಬಂದ್ಬಿಟ್ಟು 5ನೇ ತಾರೀಕಿಂದ 13ನೇ ತಾರೀಕುವರೆಗೂ ನಡೆಯುತ್ತೆ. ಸೊ ಈ ವಿಡಿಯೋ ಯಾರು ನೋಡ್ತೀರಾ, ಒಂದ್ಸಲ ಆ ಊರಿಗೆ ವಿಸಿಟ್ ಮಾಡಿಬಿಟ್ಟು ಜಾತ್ರೆ ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿರುತ್ತೆ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೋರ್ಕೊತಾ ಇದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you.